ಪ್ರಾಜೆಕ್ಟ್ ಲೊಕೇಶನ್ ಬಂದು ದೇವನಹಳ್ಳಿಲೇ ಇದೆ. ಸೊ ನಿಮಗೆ ಅಪ್ರೂವಲ್ಲು, ಬಯಪ ಅಪ್ರೂವಲ್ಲು, ರೇರಾ ಮತ್ತು ನಿಮಗೆ ಇಂಡಿವಿಜುವಲ್ ಖಾತಾ ಕೂಡ ಇದೆ. Immediately ready for registration property ಆಗಿರುತ್ತೆ ಇದು. ಬನ್ನಿ.
ನಮ್ಮ ಕಾರ್ನರ್ಸ್ ಪ್ಲಾಟ್ಸ್ ಎಲ್ಲ ಬಂದ್ಬಿಟ್ಟು sixty feet road and fifty feet ರೋಡಲ್ಲೇ ನಾವು ಕೊಡ್ತಾ ಇದ್ದೀವಿ.
ಓಕೆ.
ಸೊ ಇಷ್ಟು ದೊಡ್ಡ ರೋಡ್ ನೀವು ಯಾವ ಲೇಔಟಲ್ಲೂ ನೋಡಿರಲ್ಲ.
ನೋಡಿರಲ್ಲ. ಓಕೆ.
ಸೊ ಆಲ್ಮೋಸ್ಟ್ ಇರ್ಬೋದು, ಟ್ರೀಸ್ ಎಲ್ಲ ಯಾವ ಥರ ಕೊಟ್ಟಿದ್ದೀವಿ, ನಂಬರ್ ಬೋರ್ಡ್ ಎಲ್ಲ ರೆಡಿ ಆಗಿದೆ, ವಾಟರ್ ರೆಡಿ ಬಂದಿದೆ, ಕರೆಂಟ್ ರೆಡಿ ಇದೆ ಆ್ಯಂಡ್ ಸ್ಟ್ರೀಟ್ ಲೈಟ್ ಎಲ್ಲ ರೆಡಿ ಬಂದಿದೆ.
ಓಕೆ.
ಅದು ಯಾವ ಕಡೆ ನೋಡಿ ಓವರ್ ಟ್ಯಾಂಕ್ ನೀವು ನೋಡ್ತಾ ಇರ್ಬೋದು, ಓವರ್ ಟ್ಯಾಂಕ್ ಯಾವ ಥರ ಕೊಟ್ಟಿದ್ದೀವಿ ಅನ್ನೋದು.
ಹೌದು ಹೌದು. ಓಕೆ. ನಮಸ್ಕಾರ, ನಾನು ನಿಮ್ಮ ಶಿಲ್ಪಾ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಇನ್ನೊಂದು ಹೊಸ ಪ್ರಾಜೆಕ್ಟ್ ಒಂದಕ್ಕೆ ಬಂದಿದ್ದೀನಿ. ಈ ಪ್ರಾಜೆಕ್ಟ್ ಲೊಕೇಶನ್ ಬಂದು ದೇವನಹಳ್ಳಿಲೇ ಇದೆ. ಸೊ ನಿಮಗೆ ಅಪ್ರೂವಲ್ಲು, ಬಯಪ ಅಪ್ರೂವಲ್ಲು, ರೇರಾ ಮತ್ತು ನಿಮಗೆ ಇಂಡಿವಿಜುವಲ್ ಖಾತಾ ಕೂಡ ಇದೆ. Immediately ready for registration property ಆಗಿರುತ್ತೆ ಇದು. ಬನ್ನಿ, ಎಷ್ಟು ಎಕರೆ ಇದು, ಏನೇನು ಅಮ್ಯುನಿಟೀಸ್ ಇದೆ ಮತ್ತು ಲೇಔಟ್ ಯಾವ ಥರ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ, ಈ ಪ್ರಾಜೆಕ್ಟ್ ಡೀಟೇಲ್ ಎಲ್ಲ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇವತ್ತು ಪ್ರೇಮ್ ಅವರು ಇದ್ದಾರೆ. ಬನ್ನಿ, ಈ ಪ್ರಾಪರ್ಟಿ ಡೀಟೇಲ್ ತಿಳ್ಕೊಳ್ಳೋಣ. ಸರ್ ಬನ್ನಿ.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹೇಗಿದ್ದೀರಾ ಸರ್?
ಆರಾಮ, ನಾವು ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ, ನೀವು ಹೇಗಿದ್ದೀರಾ? ಓಕೆ.
ಸೊ ನಿಮಗೆ ಲಾಸ್ಟ್ ಟೈಮ್ ಕರ್ಸಿದ್ವಿ ಒಂದು ಪ್ರಾಜೆಕ್ಟಿಗೆ.
ಓಕೆ.
ಸೊ ಇವಾಗ ಇದು ಎರಡನೇ ಪ್ರಾಜೆಕ್ಟ್ ನಾವು ಲಾಂಚ್ ಮಾಡಿದ್ದೀವಿ. ಇದು Soft launch ಅಂತ ಮಾಡ್ತಾ ಇದ್ದೀವಿ.
Okay. ಓಕೆ.
ಸೊ ಅದಕ್ಕೆ ಇನ್ನೊಂದ್ಸತಿ ನಿಮ್ಮನ್ನ ಇನ್ವೈಟ್ ಮಾಡಿದ್ದೀವಿ. ಸೊ ಹೆಂಗ್ ಅನಿಸ್ತಿದ್ಯಮ್ಮ?
ಓಕೆ. ಸರ್, ನನ್ಗೆ ಆಚೆಯಿಂದ ಆರ್ಚ್ ನೋಡಿದಾಗಲೇ ತುಂಬಾ ಗ್ರ್ಯಾಂಡ್ ಆಗಿದೆ.
ಹೌದು ಹೌದು, ಕೊಡ್ತೀನಮ್ಮ.
ಬಟ್ ಒಳಗಡೆ ನೋಡಬೇಕು, ನಮ್ಮ ವ್ಯೂವರ್ಸ್ಗೆಲ್ಲ ತೋರಿಸ್ಕೊಡ್ಬೇಕು.
ಸೊ ನಿಮ್ಮ ವ್ಯೂವರ್ಸ್ ಫುಲ್ ಡೀಟೇಲ್ಸೇ ನಾವು ಕೊಡ್ತೀವಿ.
Okay sir.
S,
sir, ನಿಮ್ಮ ಪ್ರಾಜೆಕ್ಟ್ ನೇಮು ಮತ್ತು ಲೇಔಟ್ ಅಪ್ರೂವಲ್ಸು ಎಷ್ಟು ಎಕರೆದಲ್ಲಿದೆ ಎಲ್ಲ ಕೂಡ ನಮ್ಮ ವ್ಯೂವರ್ಸ್ಗೆ ಎಕ್ಸ್ಪ್ಲೇಷನ್ ಕೊಡ್ಬೋದಾ?
ಓಕೆ. ಕಂಪ್ನಿ ನೇಮ್ ಬಂದು ಸಪ್ತಾ ವೆಂಚರ್ಸ್ ಅಂತ ಆ್ಯಂಡ್ ಪ್ರಾಜೆಕ್ಟ್ ನೇಮ್ ಬಂದು Elenn Eternity ಅಂತ.
ಓಕೆ. ಓಕೆ.
ಟೋಟಲ್ ಪ್ರಾಜೆಕ್ಟ್ ಬಂದು ಫೈವ್ ಏಕರ್ಸಲ್ಲಿ ಮಾಡಿದ್ದೆವು, ಸೆವೆಂಟಿ ಏಯ್ಟ್ ಪ್ಲಾಟ್ಸ್ ಬಂದಿದೆ.
ಓಕೆ.
ಮತ್ತು ಅಪ್ರೂವಲ್ ವೈಸ್ ಬಂತು ಅಂದರೆ ಬೈಯಪ್ಪ ಅಪ್ರೂವಲ್, ರೇರಾ ರಿಜಿಸ್ಟ್ರು, ಎ ಖಾತಾ ಪ್ರಾಜೆಕ್ಟ್ ಇದು.
Okay, immediately ready for registration property.
ಹೌದು, immediate Ready for registration ಮಾಡ್ಕೊಬೋದು.
ಹಾಂ.
And gated community project just ಇಲ್ಲಿಂದ ಹಂಡ್ರೆಡ್ ಮೀಟರ್ಸಲ್ಲಿ ನಮ್ಗೆ ಎಸ್ ಟಿ ಆರ್ ರೋಡ್ ಕಾಣಿಸ್ತಿದೆ ನೋಡಿ.
ಓ, ಬ್ಯಾಕ್ ಸೈಡಲ್ಲಿ ಕಾಣಿಸ್ತಿದೆ. ಓಕೆ.
ಹೌದು, ಟೋಟಲ್ ಬಂದು ಈ ಪ್ರಾಜೆಕ್ಟ್ಗೆ ತ್ರೀ ಕನೆಕ್ಟಿವಿಟಿ ಇರುತ್ತೆ. ಒಂದು ದೇವನಹಳ್ಳಿ ಟೌನಿಂದ ಬರ್ಬೋದು, ಇಲ್ಲಾಂದ್ರೆ ಎಸ್ ಟಿ ಆರ್ ಇಂದ ಬರ್ಬೋದು, ಇಲ್ಲಾಂದ್ರೆ ದೇವನಹಳ್ಳಿ ವಿಜಯಪುರ ರೋಡ್.
ಓಕೆ. ಆ ಕಡೆಯಿಂದ ಕೂಡ ಬರ್ಬೋದು, ವಿಜಯಪುರ ರೋಡಿಂದ ಕೂಡ ಬರ್ಬೋದು.
ಹೌದು, ಬರ್ಬೋದು.
ಬನ್ನಿ ಸರ್, ನಿಮ್ಮ ಲೇಔಟ್ ತೋರಿಸ್ಬಿಟ್ಟು ನಮ್ಮ ವ್ಯೂವರ್ಸ್ಗೆ ಎಕ್ಸ್ಪ್ಲೈನ್ ಕೊಡಿ. ನಿಮ್ಮ ಲೇಔಟ್ ಎಷ್ಟು ಎಕರೆದಲ್ಲಿದೆ?
ಮೇಡಮ್, ನಮ್ಮ ಲೇಔಟ್ ಬಂದ್ಬಿಟ್ಟು ಐದು ಎಕರ್ ಪ್ರಾಜೆಕ್ಟ್ ಇತ್ತು, five acres project.
okay. ಹ್ಞೂ
Total plots ಬಂದು ನಮಗೆ ಎಪ್ಪತ್ತೆಂಟು ಪ್ಲಾಟ್ಸ್ ಬಂದಿದೆ, ಸೆವೆಂಟಿ ಏಯ್ಟ್ ಪ್ಲಾಟ್ಸ್ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಸೊ ಅದರಲ್ಲಿ ಡೈಮೆನ್ಷನ್ ನೋಡೋದಾದ್ರೆ thirty forty thirty fifty forty sixty ಅಂತ ಮಾಡಿದ್ದೀವಿ.
Okay.
So all ಫೇಸಿಂಗ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಇದು ಬಂದು ಸಾಫ್ಟ್ ಲಾಂಚ್ ಅಂದ್ಬಿಟ್ಟು ನಾವು ಕೊಡ್ತಾ ಇದ್ದೀವಿ.
ಓಕೆ. ಓಕೆ.
ಆಲ್ಮೋಸ್ಟ್ ಸಾಫ್ಟ್ ಲಾಂಚಲ್ಲೇ ನಮಗೊಂದು ಟ್ವೆಂಟಿ ಟ್ವೆಂಟಿ ಟು ಪ್ಲಾಟ್ಸ್ ಏನೋ ಬುಕ್ ಆಗಿವೆ. ಇನ್ನು ಮಿಕ್ಕಿರೋದು ಜನವರಿ ಇಪ್ಪತ್ತೈದನೇ ತಾರೀಕು ಪ್ರೀ ಲಾಂಚ್ ಅಂತ ಮಾಡ್ತಾ ಇದ್ದೀವಿ.
ಹ್ಞೂ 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 ಓಕೆ. ಓಕೆ.
ಸೊ ಅದಾದಮೇಲೆ ರೇಟ್ಗಳು ಚೇಂಜ್ ಆಗುತ್ತೆ, ರೇಟ್ ಕೂಡ ಚೇಂಜ್ ಆಗುತ್ತೆ.
ರೇಟ್ ಕೂಡ ಅಪ್ಗ್ರೇಡ್ ಆಗ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದು,
ಓಕೆ. ಮತ್ತೆ ನಿಮಗೆ ಕಾರ್ನರ್ ಸೈಟ್ ಕೂಡ ಅವೈಲೇಬಲ್ ಇದೆಯಾ ಇದರಲ್ಲಿ?
ಇದೆ madam. Corner side north east ಇದೆ, ನಾರ್ತ್ ವೆಸ್ಟ್ ಬರುತ್ತೆ.
ಓಕೆ.
ಸೊ ಎಲ್ಲ ಡೈಮೆನ್ಷನ್ಸ್ ಎಲ್ಲ ಫೇಸಿಂಗ್ಸು ಅವೈಲೇಬಲ್ ಇದೆ.
ಓಕೆ. ಇವಾಗ ಕಾರ್ನರ್ ಅಂದರೆ ಅದಕ್ಕೆ ಏನಾದರೂ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತೀರಾ?
ಆ್ಯಸ್ ಪರ್ ಏನಿದೆ ಟೆನ್ ಪರ್ಸೆಂಟ್ ಪೇ ಮಾಡಬೇಕಾಗುತ್ತೆ.
ಟೆನ್ ಪರ್ಸೆಂಟು ಅದರಲ್ಲೇನು ರೆಡ್ಯೂಸ್ ಆಗ್ಬೋದಾ?
ಹೌದು, ಮಾಡ್ಬೋದು ಮೇಡಮ್, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ತೀವಿ ಮಾಡಿ.
ಮಾಡಿಕೊಡ್ತೀರಾ? ಓಕೆ.
ಆ್ಯಂಡ್ ಪರ್ ಸ್ಕ್ವೇರ್ ಫೀಟ್ ಬಂದು ಇಲ್ಲಿ ನಾವು ಕೋಟ್ ಮಾಡ್ತಾ ಇದ್ದೀವಿ ಸಾಫ್ಟ್ ಲಾಂಚಲ್ಲಿ six two double nine.
ಮತ್ತು okay, six two double nine.
ಹೌದು ಮೇಡಮ್. ಮತ್ತು ಇಪ್ಪತ್ತೈದನೇ ತಾರೀಕು ಲಾಂಚ್ ಮಾಡ್ತಾ ಇದ್ದೀವಲ್ಲ ಪ್ರಾಜೆಕ್ಟು, ಆವಾಗ minimum six five double nine ಆಗುತ್ತೆ.
Okay. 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 Okay.
So ಆದಷ್ಟು ಬೇಗ ಈ ವಿಡಿಯೋ ನೋಡೋರು ಸಾಫ್ಟ್ ಲಾಂಚಲ್ಲೇ ಬಂದು ವಿಸಿಟ್ ಮಾಡಿ ಬ್ಲಾಕ್ ಮಾಡ್ಕೊಳ್ಳಿ.
ಬ್ಲಾಕ್ ಮಾಡಿ. ಓಕೆ. ಓಕೆ. ಮತ್ತು ಸರ್, ಸ್ವಲ್ಪ ನಾನು ನಿಮ್ಮ ಲೇಔಟಲ್ಲಿ ಏನೇನು ಅಮ್ಯುನಿಟೀಸ್ ಇದೆ ಮತ್ತು ಹೆಂಗೆ ರೋಡ್ಸ್ ಎಷ್ಟು ವೈಡ್ ಕೊಟ್ಟಿರೋ ಸ್ವಲ್ಪ ನನಗೆ ಡೀಟೇಲ್ಸ್ ಕೊಟ್ಬಿಡಿ.
ಮೇಡಮ್, ಆಮ್ನಿಟೀಸ್ ಅಂತ ಬಂತು ಅಂದರೆ ಏನಲ್ಲಿ ಆರ್ಚ್ ನೋಡಿದ್ದೀರಲ್ಲ, ಈ ರೋಡ್ ಬಂದ್ಬಿಟ್ಟು ಸಿಕ್ಸ್ಟಿ ಫೀಟ್ ರೋಡ್ ನಾವು ಮೇನ್ ರೋಡ್ ಕೊಟ್ಟಿದ್ದೀವಿ.
ಹೌದು, ಗ್ರ್ಯಾಂಡ್. ಓಕೆ.
ಸೊ ಅಂಡ್ ನಮಗೆ ಲೆಫ್ಟ್ ಸೈಡ್ ನೀವು ನೋಡ್ತಿರೋ ರೋಡ್ ಬಂದು ಇದು fifty feet road.
Okay.
And ಹೌದು.
inner road.
So sixty feet fifty feet main roads ಕೊಟ್ಟಿದ್ದೀವಿ.
Okay. ಓಕೆ.
ಅಂಡ್ ತರ್ಟಿ ಫಾರ್ಟೀಸ್ ಎಲ್ಲ ಬಂದು ತರ್ಟಿ ಫೀಟ್ ರೋಡ್ಸ್ ಕೊಟ್ಟಿದ್ದೀವಿ.
ಓಕೆ.
ಸೊ ಅಂಡ್ ಮತ್ತೆ ಸಿ ಸಿ ರೋಡ್ಸ್ ಎಲ್ಲ ಅಂಡ್ ಫುಟ್ಪಾತ್ ಆಗಲಿ ಡೆವಲಪ್ಮೆಂಟ್ ಆಗಲಿ ಎಲ್ಲ ನೀವು ನೋಡ್ತಾ ಇದ್ದೀರಾ, ಹೇಳೋದೇನಿಲ್ಲ.
ಹಾ. ಹೌದು ಹೌದು ಅದೇ.
ಪಾರ್ಕ್ಸ್ ಅಂತ ಬಂತು ಅಂದ್ರೆ, so children's play area ಮಾಡಿದೀವಿ, ಓಪನ್ ಜಿಮ್ ಕೊಟ್ಟಿದ್ದೀವಿ.
okay ಓಕೆ.
ಸೊ ಪಾರ್ಕ್ ಒನ್ ಅದು. ಪಾರ್ಕ್ ಟು ಬಂದು ಈ ಕಡೆ ಬಂದು ಜಾಗಿಂಗ್ ಟ್ರ್ಯಾಕ್ ಮತ್ತೆ ಯೋಗ ಡೆಸ್ಕ್, ಗಜಿಬೋ, ಟೆಂಪಲ್, ಸೊ ಈ ತರ ಮಾಡಿದೀವಿ.
ಓಕೆ. ಹಾ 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 ಓಕೆ ಓಕೆ. ಬೇಸಿಕ್ ನೀಡ್ಸ್ ಏನಿದೆ ನಿಮ್ಮ ಲೇಔಟಲ್ಲಿ?
ಸೊ ಮೇಡಮ್, ಬೇಸಿಕ್ ನೀಡ್ಸ್ ಅಂದ್ರೆ ಇಬ್ಬ ಎಲ್ಲ ಪ್ಲಾಟ್ ಇಂಡಿವಿಜುವಲ್ಗೆ ಒಂದು ಡ್ರೈನೇಜ್ ಸಿಸ್ಟಮ್ ಯು ಜಿ ಮಾಡಿದ್ದೀವಿ.
ಓಕೆ. ಓಕೆ.
ಅಂಡ್ ಪವರ್ ಕೇಬಲಿಂಗ್ ಕೊಟ್ಟಿದ್ದೀವಿ.
ಓಕೆ.
ಅಂಡ್ ನೀವು ವಾಟರ್ ನೋಡ್ಬೋದು ಆಲ್ರೆಡಿ.
ಓಕೆ.
ಸೊ ಎಲ್ಲ ರೆಡಿ ಇದೆ ಮೇಡಮ್, ರೆಡಿ.
ವಾಟರ್ ಕೂಡ twenty four into seven.
Twenty four bar seven. So bore ಹಾಕಿದೀವಿ, ಬೋರಿಂದ ಓವರ್ ಹೆಡ್ ಟ್ಯಾಂಕ್ ಹೋಗುತ್ತೆ.
Okay.
ಅಂಡ್ Over tank ಇಂದ ಪ್ರತಿ ಪ್ಲಾಟ್ಗೂ ಇಂಡಿವಿಜುವಲ್ ಆಗಿ ನಮಗೆ ಸಪ್ಲೈ ಆಗುತ್ತೆ.
Okay. ವಾಟರ್ ಓಕೆ, ವಾಟರ್ಗೆ ಏನು ತೊಂದರೆ ಇಲ್ಲ ಹಾಗಾದ್ರೆ.
ಹೌದು, ವಾಟರ್ಗೆ ಏನು ತೊಂದರೆ ಇಲ್ಲ. ಮತ್ತೆ ಇಲ್ಲೊಂದು ನಮಗೆ ಒಂದು ಬಾವಿ ಅಂತ ಇತ್ತು ಮುಂಚೆನೆ.
ಓಕೆ, ಇಲ್ಲಿ.
ಸೊ ಇದು ರೈನ್ ವಾಟರ್ದೆಲ್ಲ ಕನೆಕ್ಷನ್ ಬಂದು ನಾವು ಅಲ್ಲಿ ಕೊಟ್ಟಿದ್ದೀವಿ.
ಓಕೆ.
ಸೊ ನಮಗೆ ಇಲ್ಲಿ ನೀರು ಅನ್ನೋ ಸಮಸ್ಯೆಗಳು ನಮಗೆ ಬರಲ್ಲ, ಏನು ಸಮಸ್ಯೆ ಇರಲ್ಲ.
ಏನು ಸಮಸ್ಯೆ ಇಲ್ಲ ಅಂತೀರಾ. ಸರ್, ರೋಡ್ ವಿಡ್ತ್ ಏನಿದೆ?
ಮೇಡಮ್, ರೋಡ್ ಬಿಡ್ತು ನೀವೇನಿದೆ ನೋಡ್ತಾ ಇದೀರಲ್ಲ, ಇದು sixty feet road. And ಈ ಕಡೆ ಬಂತು ಅಂದ್ರೆ ಫಿಫ್ಟಿ ಫೀಟ್ ರೋಡ್ ಇದು.
okay.
ಅಂಡ್ ರೈಟ್ ಸೈಡ್ ಬಂದು ತರ್ಟಿ ಫೀಟ್ ರೋಡ್ ಬರುತ್ತೆ.
ಓಕೆ. ಓಕೆ. ಅಂದ್ರೆ
ಸೊ ರೋಡ್ ಎಲ್ಲ ಬಂದು ಮೇನ್ ರೋಡ್ಸ್ ತುಂಬಾ ದೊಡ್ಡ ದೊಡ್ಡ ರೋಡೇ ಕೊಟ್ಟಿದ್ದೀವಿ, ವೈಡ್ ಆಗೇ ಕೊಟ್ಟಿದ್ದೀವಿ.
ವೈಡ್ ಆಗೇ ಕೊಟ್ಟಿದ್ದೀರಾ. ಹಾ.
ಇನ್ನೊಂದು C C road, cement road.
Cement road. Okay.
So almost ಒಂದು ಇಪ್ಪತ್ತ್ ಮೂವತ್ತು ವರ್ಷ ಆದ್ರೂ ಕೂಡ ನಮಗೆ ಯಾವ ಪ್ರಾಬ್ಲಮು ಬರಲ್ಲ ಮೇಡಮ್.
ಓಕೆ ಸರ್, ಇವಾಗ ಕಾರ್ನರ್ ಅವೈಲೇಬಲ್ ಇದೆ ಅಂತ ಹೇಳಿದ್ರಲ್ಲ, ಇದು ಕೂಡ ಅವೈಲೇಬಲ್ ಇದೆಯಾ?
ಮೇಡಮ್, ಯಾವ ಲೇಔಟ್ ಅಲ್ಲಿ ಕಾರ್ನರ್ಸ್ ಕೊಟ್ರೆ ಬರೀ ತರ್ಟಿ ಫೀಟ್ ರೋಡ್ ಇಲ್ಲ ಫಾರ್ಟಿ ಫೀಟ್ ರೋಡಲ್ಲಿ ಕೊಡ್ತಾವ್ರೆ.
ಓಕೆ. ಓಕೆ.
ಸೊ ನಮ್ಮ ಕಾರ್ನರ್ಸ್ ಪ್ಲಾಟ್ಸ್ ಎಲ್ಲ ಬಂದ್ಬಿಟ್ಟು sixty feet road and fifty feet ರೋಡಲ್ಲೇ ನಾವು ಕೊಡ್ತಾ ಇದ್ದೀವಿ.
ಓಕೆ.
ಸೊ ಇಷ್ಟು ದೊಡ್ಡ ರೋಡ್ ನೀವು ಯಾವ ಲೇಔಟಲ್ಲೂ ನೋಡಿರಲ್ಲ.
ನೋಡಿರಲ್ಲ. ಓಕೆ.
ಸೊ ಆಲ್ಮೋಸ್ಟ್ ರೋಡ್ ನೀವು ಬಿಡ್ತು ನೋಡ್ತಿದ್ರೆ ಸೊ ಆಲ್ ಡಬಲ್ ಎರಡು ಕಾರ್ ಹೋಗುತ್ತೆ.
ಹಾ. ಹೌದು, ಒಂದ್ ಸೈಡ್ಗೆ
ಒಂದ್ ಸೈಡ್ ಎರಡು ಸತಿ, ಆ ಕಡೆ ಒಂದು ಕಾರ್, ಈ ಕಡೆ ಒಂದು ಕಾರ್, ಈ ಕಡೆ ಆರಾಮ್ ಸ್ಪೇಷಿಯಸ್ ಓಡಾಡುತ್ತೆ.
ಆರಾಮಾಗಿ ಓಡಾಡ್ಬೋದು.
ಹೌದು.
ಓಕೆ.
ಸೊ ಎಲ್ಲ ತರನು ಕೊಟ್ಟಿದ್ದೀವಿ ಅಮ್ಮ.
ಓಕೆ.
ಸೊ ಇದು ನೀವು ನೋಡ್ತಾ ಇರ್ಬೋದು, ಟ್ರೀಸ್ ಎಲ್ಲ ಯಾವ ತರ ಕೊಟ್ಟಿದೀವಿ, ನಂಬರ್ ಬೋರ್ಡ್ ಎಲ್ಲ ರೆಡಿ ಆಗಿದೆ, ವಾಟರ್ ರೆಡಿ ಬಂದಿದೆ, ಕರೆಂಟ್ ರೆಡಿ ಇದೆ ಅಂಡ್ ಸ್ಟ್ರೀಟ್ ಲೈಟ್ ಎಲ್ಲ ರೆಡಿ ಬಂದಿದೆ.
ಓಕೆ.
ಅದು ಯಾವ ಕಡೆ ನೋಡಿ ಓವರ್ ಟ್ಯಾಂಕ್ ನೀವು ನೋಡ್ತಾ ಇರ್ಬೋದು, ಓವರ್ ಟ್ಯಾಂಕ್ ಯಾವ ತರ ಕೊಟ್ಟಿದೀವಿ ಅನ್ನೋದು.
ಹೌದು. ಹೌದು. ಓಕೆ.
ಸೊ ಇವೆಲ್ಲ ರೆಡಿ ಇದೆ, ಇಮಿಡಿಯೇಟ್ ಬಂದು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇರ್ಬೋದು ಇಲ್ಲಿ.
ಇರ್ಬೋದು ಆರಾಮಾಗಿ.
ದೇವನಹಳ್ಳಿಗೆ ಇಲ್ಲಿಂದ just two point five kilometer Devanahalli town bus stop ಬರುತ್ತೆ.
ಓಕೆ.
ಅಂಡ್ ಆ ಕಡೆ ನೀವು ನೋಡ್ತಿರೋ bridge S T R road, satellite town ring road ಅಂತ. ಸೊ ಅದ್ರ ಹತ್ರನೇ ನಮ್ದು ಪ್ರಾಜೆಕ್ಟ್ ಇರೋದು.
ಓಕೆ. ಸರ್, ನಿಮ್ಮ layout near by schools college ಎಲ್ಲ ನಿಯರ್ ಇರ್ತಾವ?
ಸ್ಕೂಲು ಕಾಲೇಜ್ ಕಾಲೇಜಸ್ ಅಂತ ನಿಯರ್ ಬೈ ಬಂತು ಅಂದ್ರೆ ಮೇಡಮ್, ಆಕಾಶ್ International school ಇದೆ, Chanakya university ಬರುತ್ತೆ, Gitanmi university, Amity university, Cambridge university, ಮತ್ತೆ ವಿದ್ಯಾಶಿಲ್ಪಿ ಸ್ಕೂಲ್ ಬರುತ್ತೆ, ಇಂಟರ್ನ್ಯಾಷನಲ್ ಸ್ಕೂಲ್ ಅದು, ಆರೋ ಇಂಟರ್ನ್ಯಾಷನಲ್ ಸ್ಕೂಲು.
Okay. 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 ಹಾಂ. ಓಕೆ. ಓಕೆ.
ಮತ್ತೆ ಇಲ್ಲಿಂದ ಸ್ಟೋನ್ ಹಿಲ್ ದೀಪಿಕಾ ಪಡುಕೋಣೆ ಅವ್ರದ್ದು ಸ್ಟೋನ್ ಹಿಲ್ ಪಕ್ಕ ಅಟ್ಯಾಚೇ ಬರುತ್ತೆ ಅದನ್ನು.
ಹೌದು.
ಮತ್ತೆ ವಿವಾನ್ ಪಬ್ಲಿಕ್ ಸ್ಕೂಲ್ ಬರುತ್ತೆ.
ಓಕೆ. ನಿಮ್ಮ ಲೇಔಟ್ ಅಲ್ಲಿ ಏನಕ್ಕೆ ಇನ್ವೆಸ್ಟ್ ಮಾಡಬೇಕು ಮತ್ತೆ ಇನ್ನೊಂದು ಏನಂದ್ರೆ ನಿಮ್ಮ ಲೇಔಟ್ ಸರೌಂಡಿಂಗ್ ಡೆವಲಪ್ಮೆಂಟ್ಸ್ ಹೇಗಿದಾವೆ?
ಓಕೆ ಮೇಡಮ್. ಮೇಡಮ್ ಇವಾಗ ನಾವು ಸ ಜಾಗ ನೋಡ್ತಾ ಇದ್ದೀವಿ, ಯಾವ ಥರ ಜಾಗ ನಾವು ಸೆಲೆಕ್ಟ್ ಮಾಡ್ತೀವಿ ಅಂದರೆ ಏನು ದೇವನಹಳ್ಳಿಲಿ ಇವಾಗ ಅಪ್ಕಮಿಂಗ್ I T R ಆಗಲಿ ಕೆ ಡಿ ಬಿ ಆಗಲಿ ಬರ್ತಿದೆಯಲ್ಲ, ಸೊ ಇದು ನಿಯರ್ ಬೈ ನಾವು ನೋಡ್ತಾ ಇದ್ದೀವಿ.
ಓಕೆ. ಓಕೆ. ಓಕೆ.
ಅಂಡ್ ಇಲ್ಲಿಂದ ಬಂದು S E Z four thousand acres ಅಲ್ಲಿ ಕೆ ಡಿ ಬಿ ಬಂದಿದೆಯಲ್ಲ, ಶೆಲ್ಲು ಅಮ್ಮಡ ಬೋಯಿಂಗು, ಇಲ್ಲಿಂದ ಜಸ್ಟ್ ಹತ್ತಿಂದ ಹನ್ನೆರಡು ಕಿಲೋಮೀಟರ್.
ಓಕೆ. ಹೌದು. ಓಕೆ.
ಮತ್ತೆ K D B phase two ಬಂದು ಇಲ್ಲಿಂದ ಎರಡು ಕಿಲೋಮೀಟರ್.
ಓಕೆ.
ಮತ್ತೆ ಬಂದು ನಮಗೆ I T R park ಏನು ಇವಾಗ ಬಿಗ್ಗೆಸ್ಟ್ ಟ್ವೆಲ್ ತೌಸಂಡ್ ಏಕರ್ಸ್ ಅಲ್ಲಿ I T R ಬರ್ತಿದೆ ಅಂತ ಅನೌನ್ಸ್ ಮಾಡಿದಾರಲ್ಲ, ಆಲ್ರೆಡಿ ಫಾಕ್ಸ್ಕಾನ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ.
ಓಕೆ ಹೌದು. ಓಕೆ
ಅದು ಇಲ್ಲಿಂದ ಜಸ್ಟ್ ಬಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಬರುತ್ತೆ. ಸೊ ಇವೆಲ್ಲ ಇರೋದ್ರಿಂದ ನಾವು ಸಿಟಿಯಲ್ಲಿ ಏನು I T parks ಎಲ್ಲ ಇದೆಯೋ ಅದೆಲ್ಲ ಈ ಕಡೆ ಶಿಫ್ಟ್ ಆಗ್ತಿದೆ.
ಓಕೆ ಓಕೆ ಹೌದು ಓಕೆ
ಅಂಡ್ ಇಲ್ಲೊಂದು ಹಬ್ ಅಂತಾನೆ ಆಗುತ್ತೆ. ಇವಾಗ ನಾರ್ತ್ ಬೆಂಗಳೂರು ಬಂದು ಇದು ನಾರ್ತ್ ಬೆಂಗಳೂರು ಅಂತ ಇವಾಗ ಕರೀತಿಲ್ಲ ಎಲ್ಲರೂ, ನ್ಯೂ ಬ್ಯಾಂಗ್ಳೂರ್ ಅಂತಾನೆ ಕರೀತಾವ್ರೆ.
ಓಕೆ ಓಕೆ
ಸೊ ಈ ಪ್ರಾಜೆಕ್ಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಇದೆಲ್ಲ ನಿಯರ್. ಇವಾಗ ನಾಳೆ ದಿನ ಅವ್ರು ಇಲ್ಲಿ ಕಂಪ್ನಿ ಶಿಫ್ಟ್ ಆಯ್ತು ಅನ್ಕೊಳ್ಳಿ, ಆವಾಗ ಆವಾಗ ಇನ್ವೆಸ್ಟ್ಮೆಂಟ್ ಮಾಡಿ ಯಾವಾಗ ಕನ್ಸ್ಟ್ರಕ್ಷನ್ ಮಾಡಿ ಇಲ್ಲಿ ಡಬಲ್ ಇಲ್ಲ ತ್ರಿಬಲ್ ರೇಟ್ ಇರುತ್ತೆ.
ಹ್ಮ್ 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 ಓಕೆ
ಸೊ ಇವಾಗೆ ಸೈಟ್ ಒಂದು ತಗೊಂಡು ನಾಳೆ ದಿನ ಕನ್ಸ್ಟ್ರಕ್ಷನ್ ಹೋಯ್ತು ಅಂದ್ರೆ ಜಾಗ ಕಡಿಮೆಗೆ ಸಿಕ್ಕುತ್ತೆ.
ಓಕೆ ಓಕೆ ಹೌದು.
ಸೊ ಆ ಥರ ನಾವು ಮೈಂಡ್ ಸೆಟ್ ಇಟ್ಕೊಂಡು ನಾವು ಪ್ರಾಜೆಕ್ಟ್ ಮಾಡ್ತಾ ಇದೀವಿ.
ಓಕೆ, ಮತ್ತೆ ಇನ್ನೊಂದು ಕ್ವಶನ್ ಸರ್, ಟ್ರಾನ್ಸ್ಪೋರ್ಟೇಷನ್ ಹೇಗಿದೆ?
ಮೇಡಮ್ ಟ್ರಾನ್ಸ್ಪೋರ್ಟೇಷನ್ ಸಿಟಿಯಲ್ಲಿ ನಾವು ಏನು ಬುಕ್ ಮಾಡ್ತೀವಿ ಎಲ್ಲ ಮೇಡಮ್, ಓಲಾ ಊಬರ್ ಎಲ್ಲ ಬರುತ್ತೆ ಇಲ್ಲಿ.
Okay ಓಕೆ
ಸೊ ಈ ಥರದ ಅನ್ನೋದಿಲ್ಲ. B M T C bus ಬರ್ತಿದೆ. So B M T C ಎಲ್ಲೋರು connection ಇದೆಯೋ ಅಲ್ಲೋರ್ಗೆ ನಮ್ಗೆ ಸಿಟಿ ಲಿಮಿಟ್ಸ್ ಅಂತ ಅರ್ಥ.
okay okay okay
So B M T C ಆಗಲಿ ಓಲಾ ಊಬರು ಎಲ್ಲ ನಾವು ಇರೋ ಕಡೆನೇ ಬುಕ್ ಮಾಡಿದ್ರೆ ಬರ್ತಾ ಇದೆ.
ನಿಮ್ಮ ಲೇಔಟು ನಿಯರ್ ಬೈ ಮಾಲ್ ಆಗಿರ್ಬೋದು, ಇಲ್ಲ ಮಾರ್ಟ್ ಯಾವುದಾದ್ರು ನಿಯರೇ ಇದಾವ?
ನಮ್ಮ ಪ್ರಾಜೆಕ್ಟಿಂದ ಜಸ್ಟ್ ಎರಡೇ ಕಿಲೋಮೀಟರು brigade orchids ಅಂತ ಮಾಲ್ ಇದೆ.
ಓಕೆ
ಸೊ ಅದ್ರ ಅಟ್ಯಾಚ್ ಕ್ಯೂಬಿಕ್ಸ್ ಮಲ್ಟಿಫಿಕ್ಸ್ ಅಲ್ಲಿ P V R screen already four screen permission ಕೊಟ್ಟವ್ರೆ. ಮತ್ತೆ mart ಅಂತ ಬಂತು ಅಂದರೆ big market so highway ರೋಡಲ್ಲೇ open ಆಗ್ತಿದೆ.
okay okay ಓಕೆ ಓಕೆ
ಡಿ ಮಾರ್ಟ್ ಹತ್ರ ಇದೆ. ಸೊ ತುಂಬ ನಮಗೆ ಸಿಟಿಯಲ್ಲಿ ಏನೇನು ಅನುಕೂಲ ಬೇಕು ಇಲ್ಲೂ ಅದೇ ಬರುತ್ತೆ ಮೇಡಮ್.
ನಿಯರೇ ಸರ್. ಏನು ಪ್ರೈಸ್ ಇದೆ per square feet?
Per square ಬಂದು ಇವಾಗ ಅದೇ ನಮ್ಮ ನಾವು ಹೇಳ್ತಾ ಇದೀವಲ್ಲ, ಇದು ಸಾಫ್ಟ್ ಲಾಂಚ್ ಅಂದ್ಬಿಟ್ಟು so six two double nine ಇದೆ.
Okay
ಮತ್ತು ಜನವರಿ ಟ್ವೆಂಟಿ ಫಿಫ್ತ್ ಮೇಲೆ ಸಿಕ್ಸ್ ಫೈವ್ ಡಬಲ್ ನೈನ್ ಆಗ್ತಿದೆ.
okay ಓಕೆ okay
ಸೊ ಫ್ರೀ ಲಾಂಚ್ ಅಂತ. ಮತ್ತು ನೆಕ್ಸ್ಟ್ ಫೆಬ್ರವರಿಲಿ ಗ್ರ್ಯಾಂಡ್ ಲಾಂಚ್ ಅಂದ್ಬಿಟ್ಟು ಬೆಂಗಳೂರಲ್ಲಿ ಒಂದು ಫೈವ್ ಸ್ಟಾರ್ ಹೋಟೆಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಮೂರು ಇರುತ್ತೆ.
ಸೊ ಈ ಥರ ಮೂರು ಇರುತ್ತೆ.
ಓಕೆ, ಮತ್ತು ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇದೆ sir?
ಹೌದು. So booking process simple, ನಮ್ಮ ಏನಿಲ್ಲ, ಕಸ್ಟಮರ್ ಬರಲಿ, ಸೈಟ್ ಸೆಲೆಕ್ಷನ್ ಮಾಡಲಿ, blocking amount one lac ಇರುತ್ತೆ.
Okay okay ಓಕೆ
ಆ್ಯಂಡ್ ಒನ್ ಲ್ಯಾಕ್ ಕೊಟ್ಟು ನಾವು ಡಾಕ್ಯುಮೆಂಟ್ ಪ್ರೊವೈಡ್ ಮಾಡ್ತೀವಿ.
ಓಕೆ
ಲೀಗಲ್ ಅವರು ಸೆವೆನ್ ಟು ಟೆನ್ ಡೇಸ್ ಒಳಗಡೆ ವೆರಿಫೈ ಮಾಡ್ಕೊಳ್ಳಿ.
ಓಕೆ
ಅದಾದಮೇಲೆ ಅಗ್ರಿಮೆಂಟು ರಿಜಿಸ್ಟರ್ ಮಾಡ್ತೀವಿ.
okay in case legal ಏನಾದರೂ ಸ್ಯಾಟಿಸ್ಫೈ ಆಗಿಲ್ಲ ಅಂದರೆ sir?
Amount hundred one percent refund ಕೊಡ್ತೀವಮ್ಮ.
refund ಕೊಟ್ಬಿಡ್ತೀರಾ?
ಹೌದು
ಓಕೆ, ಬ್ಯಾಂಕ್ ಲೋನ್ ಕೂಡ ಆಗುತ್ತಲ್ಲ?
ಹೌದು madam, bank loan seventy percent loan ಬರುತ್ತೆ.
ಓಕೆ
ಆ್ಯಂಡ್ ಬ್ಯಾಂಕ್ ಬಂದು ಎಸ್ ಬಿ ಐ ಬ್ಯಾಂಕಲ್ಲಿ ಆಗುತ್ತೆ, I D B I bank, H D F C already ನಮಗೆ ಎ ಪಿ ಎಫ್ ಬಂದ್ಬಿಟ್ಟಿದೆ.
okay okay ಓಕೆ ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನ್ ಆಗುತ್ತೆ.
ಹೌದು ಹೌದು ಹೌದು, up to seventy ಪರ್ಸೆಂಟ್ವರೆಗೂ ಆಗುತ್ತೆ.
okay okay ಲೋನ್ ಆಗುತ್ತೆ. ಅದು ನೀವೇ ಮಾಡಿಸ್ಕೊಡ್ತೀರಲ್ಲ?
ಹೌದು, ಎಲ್ಲ ನಮ್ಮದು ಟೀಮ್ ಇದೆ ಅಮ್ಮ.
ಓಕೆ, ನೀವೇ ಮಾಡಿಸ್ಕೊಡ್ತೀರಾ ಲೋನ್ ಕೂಡ?
ಹೌದು ಹೌದು ಹೌದು,
ಅಂದರೆ ನಿಮಗೆ ಬಂದು ಅವ್ರು ವಿಸಿಟ್ ಮಾಡಿ ಬುಕ್ಕಿಂಗ್ ಮಾಡಿದ್ರೆ ಎ ಟು ಝೆಡ್ ರಿಜಿಸ್ಟ್ರೇಷನ್ವರೆಗೂ ನೀವೇ ನೋಡ್ಕೊತೀರಾ?
ಎಲ್ಲ ನಾವೇ ನೋಡ್ಕೊತೀವಿ. ಖಾತಾ ಟ್ರಾನ್ಸ್ಫರ್ವರೆಗೂ ನಾವೇ ನೋಡ್ಕೊತೀವಿ.
ಓಕೆ ಸರ್, ಎಲ್ಲ ಕೂಡ ನೀವೇ ನೋಡ್ಕೊತೀರಾ,
ಅವ್ರು ರಿಜಿಸ್ಟರ್ ಮಾಡಾದ್ಮೇಲೆ ಅವ್ರ ಹೆಸರು ಖಾತಾ ಟ್ರಾನ್ಸ್ಫರ್ ಕೂಡ ನಾವೇ ಮಾಡ್ಕೊಡ್ತಾ ಇದೀವಿ.
ಮಾಡಿಸ್ಕೊಡ್ತೀರಾ
ಸೊ ಸ ಪ್ರೈಸಲ್ಲೇ ಇದೇ ಸೇಮ್ ಪ್ರೈಸಲ್ಲೇ ಮಾಡ್ಕೊಡ್ತಾ ಇದೀವಿ.
ಮಾಡ್ಕೊಡ್ತೀರಾ.
ಹೌದು
ಓಕೆ, ಫೈನ್ ಸರ್. ಸರ್, ನಮ್ಮ ವ್ಯೂವರ್ಸ್ಗೆ ಏನಾದರೂ ಆಫರ್ ಮಾಡ್ಬೋದಾ?
ಮೇಡಮ್, ನಿಮ್ಮ ಚಾನಲಿಂದ ವರಾವ್ ಪ್ರಾಪರ್ಟಿ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರು ಬರ್ತಾರೋ ಅವರಿಗೆ ಡೈರೆಕ್ಟಾಗಿ ಒನ್ ಲ್ಯಾಕ್ ಡಿಸ್ಕೌಂಟೇ ಕೊಡ್ತಾ ಇದೀವಿ.
ಓಕೆ, ಒನ್ ಲ್ಯಾಕೆ ಡಿಸ್ಕೌಂಟ್ ಕೊಡ್ತೀರಾ?
ಒನ್ ಲ್ಯಾಕ್ ಡಿಸ್ಕೌಂಟೇ ಮಾಡಿಕೊಡ್ತೀವಿ.
ಓಕೆ ಓಕೆ ವಿಡಿಯೋನ ಓಕೆ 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 ವ್ಯೂವರ್ಸ್ ಕೇಳಿದ್ರಲ್ಲ, ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ ಮತ್ತು ನಮ್ಮ ಚಾನಲ್ನ ಫಾಲೋ ಮಾಡಿಕೊಂಡು ಬನ್ನಿ ಇಲ್ಲಿ, ನಿಮಗೆ ಒಳ್ಳೆ ಪ್ರೈಸ್ ಅಂದರೆ ಒನ್ ಲ್ಯಾಕ್ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಬೇಕು, ಮತ್ತು ಇಲ್ಲಿ ಬಂದು ತೋರಿಸ್ಬೇಕು ಈ ವಿಡಿಯೋ ಈ ಈ ಥರ ಚಾನಲಲ್ಲಿ ನೋಡಿದ್ದೀವಿ ಅಂದರೆ ಡೈರೆಕ್ಟ್ ಒನ್ ಲ್ಯಾಕಲ್ಲಿ ನಾನು ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದೀನಿ.
ಏಕ್ದಮ್ ನಿಮಗೆ ಒಳ್ಳೆ ಪ್ರೈಸೇ ಮಾಡಿಕೊಡ್ತಾರೆ ನಿಮಗೆ. ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಇದೇ ಥರ ನಾವು ಒಳ್ಳೊಳ್ಳೆ ಲೇಔಟ್ಗಳು, ಅಪ್ರೂವಲ್ ಲೇಔಟ್ಗಳು ಮತ್ತು ವೆಲ್ ಡೆವಲಪ್ಮೆಂಟ್ ಇರೋ ಲೇಔಟ್ಗಳು ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀವಿ.